ಮನ್ಮುಲ್ ಚುನಾವಣೆಯ ಫಲಿತಾಂಶ ಘೋಷಣೆಗೆ ನೀಡಿದ್ದ ತಡೆಯಾಜ್ಞೆಯನ್ನು ಹೈಕೋರ್ಟ್ ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ಮಳವಳ್ಳಿ ತಾಲೂಕಿನಿಂದ ಮನ್ಮುಲ್ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಕೃಷ್ಣೇಗೌಡರವರನ್ನು ಮಳವಳ್ಳಿ ತಾಲೂಕಿನ ಕಿರಗಾವಲು ಗ್ರಾಮದಲ್ಲಿ ಬೃಹತ್ ಹಾರತುರಾಯಿಗಳೊಂದಿಗೆ ಕಾಂಗ್ರೆಸ್ ಮುಖಂಡರು ಅಭಿನಂದಿಸಿದರು. ನ್ಯಾಯಾಲಯದ ಹೋರಾಟದಲ್ಲಿ ಗೆಲುವು ಸಾಧಿಸಿ ಶನಿವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಕಿರಗಾವಲು ಸಂತೆಮಾಳಕ್ಕೆ ಕೃಷ್ಣೇಗೌಡರು ಆಗಮಿಸುತ್ತಿದ್ದಂತೆ ಭಾರೀ ಪಟಾಕಿ ಸಿಡಿಸಿ ಸಂಭ್ರಮದ ಸ್ವಾಗತ ಕೋರಿದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ನಂತರ ಭಾರೀ ಹಾರತುರಾಯಿಗಳೊಂದಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಿರಗಾವಲು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮಾದೇಗೌಡ, ಮುಖಂಡರಾದ ಮುತ್ತರಾಜ್, ರಾಜು, ಮಹೇಶ್, ಕೃಷ್ಣಮೂರ್ತಿ ಮತ್ತಿತರರು ಈ ವೇಳೆ ಹಾಜರಿದ್ದರು.
ಇಂದು ಕಾನೂನುಬದ್ಧ ಹೋರಾಟ ಗೆಲುವು ನಮ್ಮ ಪರ ಆಗಿದೆ, ಕಾಂಗ್ರೆಸ್ ಪಾರ್ಟಿ ಪರ ಆಗಿದೆ ಅಂತೇಳಿ ಈ ಟೈಮಲ್ಲಿ ಹೇಳ್ಬೋದು. ಇವತ್ತು ತುಂಬ ನಮ್ಮ ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರಿಗೆಲ್ಲ ತುಂಬ ಖುಷಿ ಮತ್ತು ಹೆಮ್ಮೆ ಆಗಿದೆ. ಮತ್ತು ನರೇಂದ್ರ ಸ್ವಾಮಿಯವರಿಗೆ ನಾವು ಎಲ್ಲ ಅವ್ರ ಸಹಕಾರ ತುಂಬ ಇತ್ತು, ತುಂಬ ಇತ್ತು. ಅವ್ರ ಸಹಕಾರಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಇವತ್ತು ಒಳ್ಳೆ ತೀರ್ಪನ್ನ ನಿನ್ನೆ ಕೊಟ್ಟಿದೆ. ಆ ತೀರ್ಪು ಇವತ್ತು ಒಳ್ಳೆ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಸಿಹಿ ಸುದ್ದಿಯಾಗಿ ಹಬ್ಬಿದೆ ಅಂತ ಹೇಳಿ ಈ ಟೈಮಲ್ಲಿ ನಾನು ಕೃಷ್ಣೇಗೌಡ ಇವತ್ತು ಮೊನ್ನೆ ಆಯ್ಕೆಯಾಗಿ ನಾನು ಇವತ್ತು ನಿರ್ದೇಶಕರಾಗಿ ಹೋಗೋಕ್ಕೆ ಅನುಕೂಲ ಆಗ್ತಾ ಇದೆ. ಅದು ಅದಕ್ಕೆ ಆಶ್ರಯ ಎಲ್ಲ ನರೇಂದ್ರ ಸ್ವಾಮಿ ಅಂತ ಹೇಳಿ ನನಗೆ ಇವತ್ತು ಶುಭವಾದ ಸುದ್ದಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನಾನು ಹೊಸದಾಗಿ ಆಯ್ಕೆಯಾಗಿ ಹೋಗ್ತಿರೋದ್ರಿಂದ ಅಲ್ಲಿ ಎಲ್ಲ ತಾಲೂಕು ತಿಳ್ಕೊಂಡು ನಮ್ಮ ತಾಲೂಕು ಏನು ಸೌಲಭ್ಯ ಆಗಬೇಕು ಅನ್ನೋದ ಅರ್ಕೊಂಡು ನಮ್ಮ ತಾಲೂಕು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು, ಇನ್ನೂ ಹೆಚ್ಚೆಚ್ಚು ಡೈರಿಗಳು ಅಭಿವೃದ್ಧಿ ಪಡಿಸ್ಬೇಕು, ಹಳ್ಳಿಗಳನ್ನ ದೊಡ್ಡ ಮಟ್ಟಕ್ಕೆ ಎಳ್ಕೋಬೇಕು ಅನ್ನುವಂಥ ಒಂದು ಆಸೆ ಇದೆ. ಜೊತೆಗೆ ನರೇಂದ್ರ ಸ್ವಾಮಿ ಅವ್ರನ್ನ ಆಶ್ರಯ ತಗೊಂಡು ಆ ಸರ್ಕಾರ ನಮ್ಮದೇ ಇರೋದ್ರಿಂದ ಅಲ್ಲಿ ಬರುವಂಥ ಸೌಲಭ್ಯಗಳು ತಕ್ಕೊಂಡು ನಾನು ಮುಂದುವರಿಸ್ತೀನಿ ಅಂತೇಳಿ ಈ ಟೈಮಲ್ಲಿ ನಾನು ಮುಖಾಂತರ ಮಾತು ತಿಳಿಸ್ತೀನಿ.
ಎರಡರಲ್ಲಿ ಮನ್ಮುಲ್ ಚುನಾವಣೆ ನಡೆದಿದ್ದು ತಮಗೆಲ್ಲ ಗೊತ್ತಿದೆ. ಆ ರಿಸಲ್ಟು ಏನಾಗಿದೆ, ಮೂರು ಏನು ನಾವು ಕೋರ್ಟಿಂದ 3 ಓಟ್ ತಂದಿದ್ದು, ಕೋರ್ಟ್ನಲ್ಲಿ ಡಿಸ್ಪೋಸ್ ತೀರ್ಮಾನ ಎಣಿಕೆ ಮಾಡಿ ರಿಸಲ್ಟ್ ಅನೌನ್ಸ್ ಮಾಡಿ ಅನ್ನೋದು ಇಲ್ಲಿವರೆಗೂ ತಡೆ ಮಾಡಿ ನಿನ್ನೆ ಈ ಹೋರಾಟದಲ್ಲಿ ಒಂದು ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಕೋರ್ಟು ಘೋಷಣೆ ಮಾಡಿದೆ, ಇದನ್ನು ಎಣಿಕೆ ಮಾಡಿ ಚುನಾವಣೆನ ಅವ್ರನ್ನ ಅನೌನ್ಸ್ ಮಾಡಬೇಕು, ಘೋಷಣೆ ಮಾಡಬೇಕು ಕ್ಯಾಂಡಿಡೇಟ್ನ ಅಭ್ಯರ್ಥಿನ ಅಂತ ಕೋರ್ಟ್ ಆದೇಶದ ಪ್ರಕಾರ ಈ ಒಂದು ಶ್ರಮ ನಮ್ಮ ಶಾಸಕರಾದಂಥ ನಮ್ಮ ನಾಯಕರು ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರ ಬೆಂಬಲ ಮತ್ತು ಸಹಕಾರದೊಂದಿಗೆ ಹಾಗೆ ಇಡೀ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳ ಒಂದು ಶ್ರಮದ ಫಲ ನಿನ್ನೆ ನಮಗೆ ಜಯ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಇವ್ರಿಗೆ ನಮಗೆಲ್ಲ ಹಾಲಿನ ಡೈರಿಯ ಮತದಾರ ಬಂಧುಗಳು, ಕಾರ್ಯದರ್ಶಿಗಳು, ಎಲ್ಲ ನಿರ್ದೇಶಕರುಗಳು ಎಲ್ಲರೂ ಶ್ರಮದಿಂದ ಈಗ ಕೃಷ್ಣೇಗೌಡರು ಮನ್ಮೂಲ್ಗೆ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ. ಇನ್ನು ಮುಂದೆ ಈ ಒಂದು ಸ್ಥಾನದಲ್ಲಿ ಅವರು ಎಲ್ಲ ಇಡೀ ತಾಲೂಕಿನ ಎಲ್ಲ ಡೈರಿಗಳಿಗೆ, ಯಾಕೆಂತಂದರೆ ಹಾಲಿನ ಡೈರಿ ಅಂದರೆ ಎಲ್ಲ ಹೆಚ್ಚಿನ ರೈತರು ಇದು ಪ್ರತಿಫಲ ಏನು ಅನ್ನೋದು ತಮಗೆಲ್ಲ ರೈತರು ಇದು ಹೆಚ್ಚಿನ ಪ್ರತಿಫಲ ಉಣ್ಣೋರು. ಅದರಿಂದ ಇವರು ಕೃಷ್ಣೇಗೌಡರು ಈ ಶ್ರಮ ಇವತ್ತಿನಿಂದಲೇ ಯಾವ ಡೈರಿನಲ್ಲಿ ಏನು ಕುಂದುಕೊರತೆ ಇದೆ ಆ ಕುಂದುಕೊರತೆನ ವಿಚಾರಿಸ್ಕೊಂಡು ಮತ್ತು ನಮ್ಮ ತಾಲೂಕಿಗೆ ಇನ್ನೂ ಹೆಚ್ಚಿನ ಒಂದು 2-3 ಡೈರಿನ ತರಬೇಕು, ಎಲ್ಲ ಶ್ರಮ ಪಡಬೇಕು, ನಮ್ಮ ನಾಯಕರು ಆದಂಥ ನರೇಂದ್ರ ಸ್ವಾಮಿ ಹೆಸರು ಉಳಿಸಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಗೌರವ ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮುಂದೆ ಇದು ಸತ್ಯಕ್ಕೆ ಜಯವಾದದ್ದು ಅಂತ ಇನ್ನು ಮುಂದೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ತಿಳಿಸೋಕ್ಕೆ ನಾನು ಇಷ್ಟಪಡ್ತೇನೆ.